ಆಲ್ರೆಡಿ ಹಿಂದಿನ ಸಂಚಿಕೆಯಲ್ಲೆಲ್ಲ ನಾನು ಮಾಡಿದ್ದೀನಿ. ಹೊಸ ವ್ಯೂವರ್ಸ್ಗಳಿಗೆ ಮತ್ತಷ್ಟು ಮಾಹಿತಿ ಬೇಕು, ನಿಮ್ಮ ಪರಿಚಯನೂ ಆಗಬೇಕು, ಹಂಗಾಗಿ ಈ ವಿಡಿಯೋಗಳು ಮಾಡ್ತಿರೋದು. ಮತ್ತೊಮ್ಮೆ ಸಮಗ್ರ ಕೃಷಿ ಬಗ್ಗೆ ನನಗೆ ಡೀಟೇಲ್ಸ್ ಹೇಳ್ಬಿಟ್ರಣ್ಣ.
ಸಮಗ್ರ ಕೃಷಿ ಹಿಂದಿನ ವಿಡಿಯೋದಲ್ಲಿ ಹೇಳಿದಾಗೆ ಏನಪ್ಪ ಅಂದರೆ ಇದೇ ಹೇಳೋದಲ್ಲ, ನಾನು ಟೋಟಲ್ ಜಮೀನು ಏನದು 9 ಎಕರೆ 20 ಗುಂಟೆ. ಆ 9 ಎಕರೆ 20 ಗುಂಟೆ ಜಮೀನಲ್ಲಿ ಈ ಪಕ್ಕದಲ್ಲಿ ನೀವು ಆ ಕಡೆ ರೆಡ್ ನೇಪಿಯರ್ ಆಗಿದೆ, 2 ಎಕರೆ ನೇಪಿಯರ್ ಹಾಕೊಂಡಿದ್ದೀನಿ. ಮತ್ತು ಇದ್ರ ಪಕ್ಕದಲ್ಲಿ ಏನಂತಂದರೆ ಸಜ್ಜೆ ಇದೆ, ಇದು ಏನದ ಜೋಳ ಇದೆ.
ಹ್ಞೂ ಹ್ಞೂ ಜೋಳ ಅಣ್ಣ ಇದು.
ಇವೆಲ್ಲವೂ ಏನದ ಹಿಂಗಾರು ಪೀಕು. ಮುಂಗಾರಲ್ಲಿ ಏನು ಹಾಕೊಂಡಿದ್ದೇವೆ, ಈ ಇದರಲ್ಲಿ ತೊಗರಿ ಇತ್ತು, ಈ ಕಡೆ ಏನದ ಹತ್ತಿ ಇತ್ತು, ಕಾಟನ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಏನಪ್ಪ ಅಂದ್ರೆ ನಾವು ಇವು ಇವು ಕೃಷಿಯನ್ನು ಇವು ಒಂದು 4 ಎಕರೆದಲ್ಲಿ ಮಾಡ್ತೀವಿ.
ಹಾಂ ಹಾಂ ಹಾಂ
ಇನ್ನು ತಳಗಡೆದು ಏನಪ್ಪ ಅಂತಂದ್ರೆ ಅದು ಏನಂತಂದ್ರೆ ನಾವು ತೋಟಗಾರಿಕೆ.
ತೋಟಗಾರಿಕೆ ಅಣ್ಣ.
ಇದು ಬಾರ್ಡ್ರಕ್ಕೆಲ್ಲ ಏನಂತಂದ್ರೆ ಹಬ್ಬ ಹಾಕೊಂಡಿದ್ದೀವಿ ನಾವು.
ಹ್ಞೂ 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 ಹ್ಞೂ
ಇವು ಏನದ ಒಂದು 400 ಚಿಲ್ಲರೆ ಅದಾವ ಇವು.
400 ಅಣ್ಣ. ಹಾಂ ಹಾಂ ಹಾಂ
ಅರಣ್ಯ ಇಲಾಖೆ ಕಡೆಯಿಂದ ನಾವು ನರ್ಸರಿ ತೊಗೊಂಡು ಇವು ಹಾಕೊಂಡಿದ್ದೀವಿ.
ಹ್ಞೂ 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 ಅಂದರೆ ಅರಣ್ಯ ಇಲಾಖೆಯವರು ಕೊಡ್ತಾರಣ್ಣ ಇದನ್ನು?
ಅರಣ್ಯ ಇಲಾಖೆಯಿಂದ ಕೊಟ್ಟಿದ್ದಾರೆ ನಮ್ಗೆ, ಮೇ ಅಲ್ಲಿ ಕೊಡ್ತಾರ, ತಂದು ಬಾರ್ಡ್ರಿಗೆಲ್ಲ ಹಾಕೊಂಡಿದ್ದೀನಿ ನಾನು.
ಹ್ಞೂ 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 ಹ್ಞೂ
ಅಂದರೆ ಈ ಕಡೆ ನಮಗೆ ಹೊಲಕ್ಕೂ ಅಂಥ ಪರಿ ತೊಂದರೆ ಆಗಲ್ಲ, ಅದು ಬದುವಿನಲ್ಲೂ ಸ್ಟ್ರಾಂಗ್ ಗಟ್ಟಿಯಾಗಿರ್ತದ.
ಹ್ಞೂ ಹ್ಞೂ
ಮತ್ತೆ ಏನಂತಂದ್ರೆ ಬಂದಾಗ ಬರಲಿ, ಒಂದು 10 ವರ್ಷ ಆದ್ಮೇಲೆ ಅದು ಏನು ಎಷ್ಟು ಬರುತ್ತೋ ಬರಲಿ ಅಂತ ದಂಡಿಗೆಲ್ಲ ಹಾಕೊಂಡಿದ್ದೀನಿ.
ಹ್ಞೂ ಹ್ಞೂ ಈ ಗಾಳಿ ಬಂದ ಬೀಳೋದಂಥದ್ದು ಏನೂ ಇರಲ್ಲ ಅಣ್ಣ ಇದು?
ಇಲ್ಲಿವರೆಗೆ ಏನು ಬಿದ್ದಿಲ್ಲ, ಮುಂದೆ ಏನಾಗುತ್ತೋ ನೋಡೋಣ.
ಹ್ಞೂ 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 ಸದ್ಯ ಮುಂದಿನ ಯೋಚನೆ ಬೇಡ, ಸದ್ಯದ ನೋಡೋಣ ಅಂತ.
ಎಸ್, ಆ ಥರ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಈಗ ನಾವೇನು ಕೆಳಗಡೆ ಏನು ನೋಡ್ತಾ, ಈಗ ಕೆಳಗಡೆ ಏನು ಹೊಂಟಿದ್ದೀವಲ್ಲ, ಇಲ್ಲೆಲ್ಲ ಏನಂತಂದ್ರೆ ಗೋಧಿ ಹಾಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇದು ಹಿಂಗಾರು ಪೀಕಲ್ಲಿ. ಮುಂಗಾರಲ್ಲಿ ಏನಿತ್ತಂದ್ರೆ ಹತ್ತಿ ಇತ್ತಿದು.
ಹತ್ತಿ ಅಣ್ಣ. ಹ್ಞೂ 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 ಇದೆಲ್ಲ ಗೋಧಿ ಅಣ್ಣ ಇದು?
ಇದೆಲ್ಲ ಗೋಧಿ.
ಹಾಂ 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 ಇದು ಎಷ್ಟು ಎಕರೆ ಇದೆ ಅಣ್ಣ?
ಇದು 1.5 ಎಕರೆ ಆಗ್ಬೋದು.
ಹಾಂ ಹಾಂ
ಇದು ಹಿಂಗಾರು ಪೀಕಲ್ಲಿ ಗೋಧಿ ಹಾಕೊಂಡಿದೀವಿ.
ಹಾಂ ಹಾಂ
ಮುಂಗಾರಲ್ಲಿ ಏನಂತಂದ್ರೆ ಇದು ಇತ್ತಿದು ಹತ್ತಿ ಇತ್ತು, ಕಾಟನ್.
ಹತ್ತಿ. ಹಾಂ.
ಇದಿಷ್ಟು. ಇದು ಒಂದು 1.5 ಎಕರೆ ಹಾಕೊಂಡಿದೀವಿ.
ಹ್ಞೂ ಹ್ಞೂ
ಈ ಕಡೆ ಎಲ್ಲ ಬದುವಿಗೆಲ್ಲ ಏನು ನೀವು ನೋಡ್ತಾ ಇದ್ರಲ್ಲ, ಮನೆಗೆ ಎಲ್ಲ ಮನೆ ಇದು ಇಟ್ಟು ಎಳ್ಳಿದೆ.
ಎಳ್ಳಣ್ಣ. ಹ್ಞೂ
ಮನೆ ಬಳಕೆಗೆ ಇವೆಲ್ಲ ಜಂಬು ನೀಲಿದೆ, ಜಾಮ್,
ಹ್ಞೂ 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 ಹಾಂ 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 ಬ್ಲ್ಯಾಕ್ ಜಾಮೂನ್ ಅಣ್ಣ?
ಬ್ಲ್ಯಾಕ್ ಜಾಮು.
ಹಾಂ
ಇದು ಏನದ ಆಪುಷ್ ಇದೆ, ಮಾವು ಇದೆ ಪೂರಾ ಬಾರ್ಡ್ರಲ್ಲಿ.
ಹಾಂ ಹಾಂ ಇವೆಷ್ಟು ಗಿಡಗಳಿದಾವಣ್ಣ?
ಇವೊಂದು 120 ಇದೆ.
120.
ತೋಟಗಾರಿಕೆ ಮಾಡ್ಕೊಂಡಿದ್ದೀನಿ. ಇದೊಂದು 3-3.5 ಎಕರೆಗೆ ತೋಟಗಾರಿಕೆ.
ಇದು 3.5 ಎಕರೆ ತೋಟಗಾರಿಕೆ ಅಣ್ಣ.
ಈ ಕಡೆ ಏನು ನಿಮ್ಗೆ ಕಾಣ್ತದಲ್ಲ, ಇಲ್ಲಿಂದ ಹಿಡ್ಕೊಂಡು ಇದು ಒಂದು 200 ಪೇರಲ ಇದಾವ.
ಹಾಂ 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 ಹಾಂ
ಇವು ನಿಮ್ ಇಲ್ಲಿ ಕಾಣ್ತಾ ಇರೋದ್ರ ಪ್ರಕಾರ ಪೇರಲ ಇದೆ.
ಇವೆಲ್ಲ ಪೇರ್ಲ ಅಣ್ಣ ಇವು? ಹಾಂ ಹಾಂ ಹಾಂ
ಈ ಆ್ಯಕ್ಚುಲಿ ಇದ್ರ ಸೀಸನ್ ಮುಗ್ದಿದೆ, ಇದ್ರದ್ದು ಇವಾಗ ಮುಗ್ದದ. ಈ ನೆಕ್ಸ್ಟ್ ಏನಂತಂದ್ರೆ ಇದ್ರ ಪಕ್ಕದಾಗೆ ಒಂದು 100 ಏನಂತಂದ್ರೆ ಬೇರ್ ಮಾಡಿದ್ದೀನಿ ಬಾರೆಹಣ್ಣು.
ಹಾಂ ಹಾಂ ಹಾಂ
ಇದರಲ್ಲಿ ಒಂದು 5 ವೆರೈಟಿ ಅದಾವ.
5 ವೆರೈಟಿ ಅಣ್ಣ. ಹಾಂ ಹಾಂ ಯಾವ್ಯಾವ ವೆರೈಟಿ ಇದಾವಣ್ಣ?
ಇದರಲ್ಲಿ ಕಾಶ್ಮೀರ್ ಪನ್ನು, ಈ ಥರ ಒಂದು 5 ವೆರೈಟಿ ಅದಾವ ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಇವೊಂದು 120 ಗಿಡ ಅದಾವ.
ಇವು 120 ಅಣ್ಣ. ಹ್ಞೂ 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 ಹ್ಞೂ.
ಏನು ನಿಮ್ಗೆ ಕಾಣ್ತದಲ್ಲ, ಇದನ್ನು ಈಗ ಆಲ್ರೆಡಿ ಸೀಸನ್ ಏನಿದೆ ಅಂತಾರೆ ಮುಗಿಯಕ್ಕೆ ಬಂದಿದೆ.
ಹಾಂ ಹಾಂ. ಹ್ಞೂ. ಇದ್ರದ್ದು ಅಣ್ಣ ಸೀಸನ್ ಟೈಮ್ ಏನಣ್ಣ ಇದ್ರದ್ದು?
ಡಿಸೆಂಬರ್.
ಡಿಸೆಂಬರು. ಹಾಂ ಹಾಂ ಹಾಂ.
ಏನು ನೀವು ನೋಡ್ತಾ ಇದ್ರಲ್ಲ, ಇದೆಲ್ಲ ನಮ್ಮ ತೋಟದ್ದು. ಈ ಥರ 9 ಎಕರೆ 20 ಗುಂಟೆದಲ್ಲಿ ನಾವೇನಂತಂದ್ರೆ ಒಂದು 4 ಎಕರೆ ಅಗ್ರಿ ಬೆಳೆಗಳಾದ ತೊಗರಿ, ಹತ್ತಿ, ಹಿಂಗಾರಲ್ಲಿ ಜೋಳ, ಗೋಧಿ, ಕಡಲೆ, ಈ ಥರ ಸಜ್ಜೆ ಇವು ಎಲ್ಲ ಮಾಡಿಕೊಂಡು, ಇನ್ನು ಉಳಿದಿರೋದೊಂದು 4 ಎಕರೆದಲ್ಲಿ ಏನಂದ್ರೆ ತೋಟಗಾರಿಕೆ ಬೆಳೆಗಳು, ಪೇರು ಆಗಿರ್ಬೋದು, ಮತ್ತು ಮಾವು ಆಗಿರ್ಬೋದು, ಬಾರೆ ಆಗಿರ್ಬೋದು. ಅದ್ರ ಪಕ್ಕದಲ್ಲಿ ಏನಂತಂದ್ರೆ ನಾವು ಈ ಥರ ಮಾಡ್ಕೊಂಡು ನಿಂಬೆ ಒಂದು 2 ಎಕರೆ ಮಾಡಿದ್ದೀವಿ. ಏನು ನೀವು ಟೋಟಲ್ ಹಿಂಗೆ ನೋಡ್ತಾ ಇದ್ರಲ್ಲ, ನಿಮ್ಗೆ ಕಾಣ್ತಾ ಇರೋದು ಈ ಜಮೀನನ್ನು ಈ ಥರ ನಾವು ಎಲ್ಲವೂ ಸಮಗ್ರ ಕೃಷಿ ಅಡಿಯಲ್ಲಿ ತಂದಿದ್ದೀವಿ. ಈಗೇನು ನೀವು ಸಮಗ್ರ ಕೃಷಿಯಲ್ಲಿ ಹೇಳ್ತಾ ಇದ್ದೀನಲ್ಲ, ಇದರಲ್ಲಿ ಏನಪ್ಪ ಅಂದ್ರೆ ಇದು ಕರಿಬೇವು ಇದೆ, ಇದೆಲ್ಲ ಕರಿಬೇವು. ನಾವು ಯಾವುದೇ ಕಾರಣಕ್ಕೂ ಇದರಲ್ಲಿ ಯಾವುದೇ ಕೆಮಿಕಲ್ಸು ಏನು ಬಳಸಲ್ಲ. ಇದ್ರ ಪಕ್ಕದಲ್ಲಿ ಏನಂದ್ರೆ ನಿಮ್ಗೆ ಏನು ಕಾಣ್ತಿದೆಯಲ್ಲ, ಎಲ್ಲೆಲ್ಲಿ ನೀರನ್ನು ಜಾಸ್ತಿ ತೇವಾಂಶ ಇರುತ್ತಲ್ಲ ಅದ್ರ ಕಡೆ ಎಲ್ಲ ನಾವು ತೆಂಗು ಹಾಕೊಂಡಿವಿ 110. ಇವೇನು ನಿಮ್ಗೆ ಕಾಣ್ತಾ ಇರೋದು ತೆಂಗು, ಇವೆಲ್ಲ ಏನಂದ್ರೆ ವಾಟರ್ ಆ್ಯಪಲ್ಲು. ಇದೇನು ನೋಡ್ತಾ ಇದ್ರಲ್ಲ ವಾಟರ್ ಆ್ಯಪಲ್ ಇದು.
ಈ ಪದ್ಧತಿ ಯಾಕಣ್ಣ ಇದು?
ಎಲ್ಲವೂ ಮಾಡೋದ್ರಿಂದ ಏನಾಗುತ್ತಂದ್ರೆ ನಮಗೆ ಮನೆಗೆ,
ಹಾಂ. ಹ್ಞೂ.
ಅದ್ರ ಜೊತೆ ಏನಂತಂದ್ರೆ ನಮ್ಗೆ ಇದು ಏನದ ಅಂಜೂರ, ಇದು
ಅಂಜೂರ. ಹ್ಞೂ
ಇದು ಅಂಜೂರ ನಮ್ಮ ಮನೆಗೆ.
ಹ್ಞೂ ಹ್ಞೂ.
ಇದು ಏಲಕ್ಕಿ ಬಾಳೆ GKVKಯಿಂದ.
ಹಾಂ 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 ಹಾಂ.
ಫಸ್ಟ್ ಬಾವಿ ತೋಡ್ಸ್ಕೊಂಡು ಆದ ನಂತರನೇ ಈ ಸಮಗ್ರ ಕೃಷಿ ಕಡೆಗೆ ಹಂತ ಹಂತವಾಗಿ ಹಂತ ಹಂತವಾಗಿ ನಾನು ಬಂದಿರೋದು. ನಾನು ಒಮ್ಮೆಲೇ ಬಂದಿರೋದಲ್ಲ.
ಹಾಂ ಹಾಂ.